ಕರ್ಕೊಂಬಂದ್ಬಿಟ್ಟಿದೆ.
ಯಾರಪ್ಪ ಇಷ್ಟೊತ್ತು ಇಷ್ಟು ದೂರ ಕರ್ಕೊಂಡ್ಬಿಟ್ಟಿದೆ ಅಂದ್ರೆ ಸುಮ್ಮನೆ ಪ್ಲೇಸ್ ಚೆನ್ನಾಗದ, ದೇವಸ್ಥಾನ ನೋಡ್ಕೊಂಡು ಹಂಗೆ ಮಾತಾಡ್ಸ್ಕೊಂಡು ನಿಮ್ಮ ಅಪ್ಪನ ಪಾಲ್ ಕೇಳು ಜಮೀನ ಅಂತ ಕೇಳೋ.
ಹ್ಮ್ ಹ್ಮ್ ಹ್ಮ್
ಇನ್ನು ನಿನ್ನೆ ಅಲ್ಲೆಲ್ಲ ಮಾತಾಡಿದ್ರೆ ಜನ ಸರಿ ಇಲ್ಲ ಅಂದ್ಬಿಟ್ಟು ಇತ್ತ ಕರ್ಕೊಂಡು ನಿಮ್ಮ ಅಪ್ಪನ ಭಾಗ ಕೇಳು, ನಂಗೂ ಪಾಲ್ ಕೊಡು ಅಂತ. ಅವೇ ಅದಕ್ಕ ಬಿಟ್ಬಿಡೋದವ್ರ್ಗ ಯಾನ್ ಬೇಕಂದ್ರೆ ಜಮೀನ್ ಭಾಗ ಕೊಡು ಅಂತ ಕೇಳಯ್ಯ.
ಯಾನ್ ಭಾಗನ? ಚಿನ್ನ ಅಂತ ಒಡವ ಅಂತ ಎಲ್ಲಾನು ಮಾಡಿಸ್ಕೊಟ್ಟಿ, ಎಲ್ಲಾನು ಮಾಡ್ಕೊಟ್ಟಿದ್ರು ಇವನ್ಗ ನಾನು ನಾಲ್ಕು ಮಾಡ್ಲೋಗಿ ಭಾಗ ಇಸ್ಕೊಂಬಂದ್ ಕೊಡ್ಬೇಕಂತ. ಯಾಗಿದ್ದು ಲೆಕ್ಕಕ್ಕ ಎಂತ ಛತ್ರಿ ಗೊತ್ತಾ ನೀನು? ಹಾ, ಛತ್ರಿ ಆಟ ಆಡ್ತಿದ್ದೆ ನೀನು.
ಏ ಏ ಅದಕ್ಕೇನ ಎರಡು ಸೈಟ್ ಇದ್ವಲ್ಲ, ಎರಡು ಸೈಟ್ಲು ಒಂದು ಕೊಡೋನು.
ಹ್ಮ್ ಕೊಡ್ತಾರವ ಈಸ್ಕ ಅದ್ನು ನುಂಗ್ಕಳ, ಎಲ್ಲಾನು ನುಂಗ್ಬಿಟ್ಟಿದೆ. ಇನ್ ಅದೊಂದ್ ಅದ ನುಂಗ್ಕಳ, ಸುಮ್ ಕೂತ್ಕ ಅದ್ ನುಂಗಳ ಅಂತ ಹಂಗ ಆಡು ನೀನು.
ಯಾನ್ ನುಂಕಣ ನಂಗೂ ಭಾಗ ಬೇಕು ಅಂದ್ಬಿಟ್ಟು ಕೇಳು ಇಸ್ಕ. ಇನ್ನೊಂದು ಕಾಯಿ ಸೈಟ್ ಅಲ್ಲ ಅದ್ ಕೇಳು. ಹಾ ಅದಕ್ಕ
ಹಾ, ಎಲ್ಲ ಸೈಟ್ ಕೊಡ್ತಾರವ, ಎಲ್ಲಾನು ನುಂಗಿ ನೀರ್ ಕುಡ್ಕೊಂಡಿದೆ ನೀನ್ ನಾಶನಾಗವಣ. ಇನ್ನು ಇವನ್ಗೆ ಸೈಟ್ ಕೊಳ್ಳೆ ಅಂತ ನಾನು ಇಸ್ಕ ಬರ್ಲೆ ಅಂತ ಹೋಯ್ತೀನಿ.
ಅದಕ್ಕೆ ಇನ್ನೊಂದಲ್ಲ ಇಸ್ಕ.
ಹದಿನಾರು ಇಸ್ಕೊಡ್ತಾರ ಕನ್ನಡ. ದೇವಸ್ಥಾನ ಕರ್ಕೊಂಬಂದು ಎಲ್ಲಿಗೆ ಹೆಂಗ್ ಕೇಳೋ ಕರ್ಕೊಂಬಂದ್ರಲ್ಲ ಕಾಕ ಛತ್ರಿ ಅಂತ ಇಡ್ಡಿ ಹಾಕೊಂಡು ನೀನು ದೇವಸ್ಥಾನ ಕರ್ಕೊಂಬಂದಿರೋದು ನೀನು.
ಆಯ್ತು, ಜಮೀನ್ ಮೇಲೆ ಭಾಗ ಕೇಳು.
ಯಾ ಜಮೀನ್ ಮೇಲೂ ಭಾಗ ಕೇಳಲ್ಲ, ಇರೋದ್ನೆಲ್ಲ ನುಂಗಿ ನೀರ್ ಕುಡ್ಕೊಂಡಿದೆ, ಇನ್ನೇನ್ ಕೊಡ್ಬೇಕು ನೀಗ? ದೇವಸ್ಥಾನಕ್ಕ ಅಂತ ಮೆತ್ತಗ್ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಹೋಗಿ ನಿನ್ನ ಅಪ್ಪ ಮನೇಲಿ ಭಾಗ ಕೇಳು ಅಂತಿದೆ ಅಲ್ಲ. ಹಾ, ಕೊಟ್ಟದ್ನೆಲ್ಲ ನುಂಗಿ ನೀರ್ ಕುಡ್ಕೊಂಡು ಹಾ ಈಗ್ಲೂ ನೀನು ಇದೇ ಕೇಳ್ತ ಕುಂತಿದೆ ಅಲ್ಲ ಲೆಕ್ಕಕ್ಕ, ಹೆಂಗಿದ್ದು ನೀನು ಛತ್ರಿ?
ಏ ನೀರ್ ಕುಡ್ಕೊಂಡ ಅಂದ್ರೆ ನಾನು ಒಬ್ನೇ ಕುಡ್ನ, ನೀನು ಜೊತೆ ಸೇರ್ಕ ಇಬ್ರು ಸೇರ್ಕ ಕುಡ್ದೋದಕ್ಕೆ ಕುಡ್ಕ.
ಇನ್ನೇನ ನಾನು ಕುಡ್ದ್ನಾ?
ಅದಕ್ಕೆ ನಾನು ಒಬ್ನೇ ತಿನ್ಕಂಡ, ನೀ ತಿಂದಿಲ್ವಾ?
ಹ್ಮ್ ನಾ ಎದಕ್ ತಿಂತಿದ್ದಾನು ನಂಗ್ ಗೊತ್ತಾ?
ತಂದು ಕೊಟ್ಟದಲ್ವಾ? ಹಾ ಒಬ್ಬಿಟ್ಟು ಕಾಯಿ ಕಡುಬು ಸಾಮ್ಗ ಒತ್ಕತ್ತೀನಿ ಎಂತೆಲ್ಲ ಎಲ್ಲ ಎಲ್ಲಿಂದ ಬತ್ತು?
ನಮ್ಮಪ್ಪನ ಮನೆಯಿಂದ ಏನೋಗರ ನೀ ಸಂಪಾದನೆ ಮಾಡು, ಸಂಪಾದನೆ ಮಾಡಿ ನಮ್ ಸಾಕ್ ನಿಂತ ಎತಕ್ಕೆ ನೀ ಮದುವೆ ಮಾಡ್ಕೊಂಬಂದು.
ಬರ ಅದು ಮಾಡೇನಿ ಕಣ, ನಾನು ಸಂಪಾದನೆ ಮಾಡ್ತಾನೆ. ಆದ್ರೆ ನೀನು ಎಲ್ಲ ತಿಂದ್ಕೊಂಡು ತಿಂದು ನೀರು ಕುಡ್ದ್ಬಿಟ್ಟ ಅಂತಿದೆ.
ಹ್ಮ್ ಈಗ ಅಂದೆಲ್ಲ.
ನೀ ಸಾಮ್ಗೋತ್ತು ಸಾಮ್ಗೋತ್ತು ಅಂದ್ಬಿಟ್ಟು ನಿಂಗೆ ತಕೊಂಡು ಲಾಕ್ ಲಾಕ್ ನೀ ಎಳ್ಕತ್ತಿದ್ದಲ್ಲ ಆಗ ಆಗ ಗೊತ್ತನಿಲ್ವಾ?
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್ ಹೋಯ್ ಮಾತ್ರ ಸುಮ್ಕುದ್ದೆ.
ಮದುವೆ ಮಾಡ್ಕೊಂಡು ಬಂತ ಮದುವೆ ಮಾಡ್ಕೊಂಬಂದು ಒಂದ್ ಹೆಣ್ಣು ಮನೆಗ್ ತಂದ್ಮೇಲ ಹೆಂಗ್ ನೋಡ್ಕೋಬೇಕು? ನಮ್ಮ ಮನೆ ಹೆಣ್ಮಕ್ಳಾಗ ಹಂಗ್ ನೋಡ್ಕೋಬೇಕು.
ನೀನು ನಮ್ಮನೆ ಹೆಣ್ಮಕ್ಳು ಅಂದ್ರೆ ನೀನು ಪಕ್ಕದ ಮನೆ ಬಂದ್ಬಿಟ್ಟು ನಿನ್ನ ಪಕ್ಕದ ಮನೆ ಕುಣ್ಸಿದಾನ, ನಮ್ಮನೆಲ್ಲ ಕುಣ್ಸಿದಾನ ಕೂತ್ಕ.
ಹ್ಮ್ ಪಕ್ಕದ ಮನೇಲಿ ಕುಣ್ಸಿಲ್ಲ, ನಿಮ್ಮ ಮನೇಲೆ ಕುಣ್ಸಿರೋದು.
ಹ್ಮ್ ಭಾರಿ ನಾಟಕ ಆಡ್ತಾಳ.
ಹ್ಮ್ ಬಾಗ ಕೇಳ್ಬೇಕಂತ ಹುಡ್ಗ.
ಇಲ್ಲ ಪಕ್ಕದ ಮನೆಗೆ ಹೋಗಿದ್ದೇವ, ಸಾರು ಕೊಡಿ ಇತ್ತು ಕೊಡಿ ನಮ್ಗೆ ಏನೂ ಇಲ್ಲ ಅಂತ ಎಲ್ಲಿದ್ರು ನಾನೇ ತಂದು ಹಾಕೋದು. ಕಣ್ಣ ಮೀಟ್ಕೊಂಡು ಬಾಯಿಗೆ ಹಾಕೊಂಡು ಕಸ ಕಸ ನಗದು ಪುನಃ ಅಲ್ಲಿಗೆ ಅಂಟಿಸ್ಬಿಟ್ಟನು.
ಹ್ಮ್ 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 ಅಂಟಿಸ್ಬಿಡ್ತಿದ್ದೆ, ಅಂಟಿಸ್ಬಿಡು ನೋಡ ಮಗರ.
ಹ್ಮ್ ಅಂಟಿಸ್ಬಿಡೋನು. ಕುಂಡಿ ಗಿಂಡಿ ಜನ ಬೋದ ಏನು ಮಾಡೋದು? ಅದಕ್ಕೆ ಸುಮ್ಕೋತೀನಿ.
ಹ್ಮ್ ಅರ್ದ್ಬಿಟ್ನಿ.
ಕೂಸ್ನಾಗ ಆತಾಳ ಅಂತಾಳ. ಹ್ಮ್
ಹ್ಮ್ ಕೂಸಿ ಮತ್ತೆ ಇನ್ನೇನ, ನಮ್ಗೇನ ಎಂಬತ್ತು ವರ್ಷ ಆಗಿದ್ದ, ಮೂವತ್ಮೂರು ವರ್ಷ ಆಗದ.
ಮೂಕ ಅಲ್ಲೇ ಕಚ್ಕೊಂಡು ಕಣ್ಣುಗಳು ಒಳ ಕೊಟ್ಟಾಗಿ ಕೊಂಡಮ್ಮನ ಕಾಣ್ತಾಳೆ
ಹ್ಮ್ ಎಲ್ಲಾನು ನೀನು ನುಂಗ್ತಿದೆ ಎಲ್ಲ, ಮಾಡ್ ಮಾಡ್ದದ್ನೆಲ್ಲ ನಿಂಗೆ ಇಕ್ಬೇಕಲ್ಲ, ನಾವೇನ್ ಮಾಡಣ?
ಯಾಕಂದ್ರೆ ಮುಂದ್ಬಡಿ ಅಂದ್ರೆ ನೀನು ನನ್ನ ನನಗಿತ್ತು ನೀವೇ ನೋಡ್ ಕೂತ್ಕೊಂಡು ಹಿಂಗ ಯಾಕ ನೀನು ಗಬಕ ಗಬಕ್ನೇಸಿ ಅದಾಗಲ್ಲ. ಉಂಡ್ಕಂಡ ಉಂಡ್ಕಂಡ ಅವ ಇನ್ನೇನು ಮಾಡಲಿ? ನಂಗೆ ಹೊಟ್ಟೆ ಇಷ್ಟು ನಾನು ಉಂತೀನಿ, ನಿಂಗೆ ರವಷ್ಟು ಹೊಟ್ಟೆ ಅಂತ ನೀನು ರವಷ್ಟು ಉಂಟಿದೆ. ನಾನು ಗುಡಣದಾಗದ ನಾ ಗುಡಣದಾಗ ಸುಮ್ಮನೆ ಎಸಿತೀನಿ, ಗುಳ್ಕ ಗುಳ್ಕ
ಅದಕ್ಕೆ ಗುಡಾಣದಾಗಿರೋದಕ್ಕೆ ಒಂದ್ ಸೇರ್ ಅಕ್ಕಿ ಒಂದ್ಸತಿ ಇಳಿಸ್ತಿದೆ.
ಇಳಿಸ್ತೀನಿ. ಅದೇ ಥರ ಆರೋಗ್ಯ ಬಗ್ಗೆ ಕೊಟ್ಟನ ನಿನಗೆಲ್ಲ ಅದ್ದ
ಹ್ಮ್ ದೋಸೆ ಸುಟ್ರೆ ಐದು ದೋಸೆ ಬೇಕು, ಇಡ್ಲಿ ಸುಟ್ರೆ ಹತ್ತು ಇಡ್ಲಿ ಬೇಕು, ಎಟ್ಟದೇ ಇದೆ.
ಹತ್ತಿಡ್ಲೇಕ ಒಂದು ಒಬ್ಬ ವಾಕಾಗಿ ಇಕ್ಸ್ಕತೀನಿ ನೋಡು. ಭಗವಂತ ಕೊಟ್ಟಿರೋದು ತೃಪ್ತಿಯಾಗ ಮಟ್ಟಕ್ಕೆ ಹೊಟ್ಟಿದೆಷ್ಟು ಉಣ್ಬೇಕು. ಇಲ್ಲ ಹಾಕ್ಲೆ ತಂದ್ಕೊಳ್ಳೆ ಕೊಡ್ಲಿ, ಇನ್ನೇಟ್ ಹಾಕ್ಲೆ ಬೇಡ ಬಿಡು, ಇನ್ನೇಟ್ ಹಾಕ್ಲೆ ಇನ್ನೇಟ್ ಹಾಕ್ಲೆ ಅಂತ ಗಳಗಳು ಕೇಳ್ತಾರಲ್ಲ, ಆ ಥರದ ಒಂದ್ಸಲ ನಂದು ಹಾಕ್ಸ್ಕೊಂಡು ಹೊಟ್ಟೆ ತುಂಬ ತಿನ್ಬೇಕು.
ಹ್ಮ್
ತಿನ್ಬೇಕು. ಉಂಡನ ಉಣಲ್ವಾ, ಕೊಡ್ಲೆ ಬೇಡವಾ ಕೊಡ್ಲೆ ಬೇಡವಾ ಅಂದ್ರೆ ಅದ್ದ. ಹಾ ತಟ್ಟು ಕೂತ್ಕೊಂಡ್ಮೇಲೆ ಅವ್ರು ಉಣ್ಲಿ ಬಿಡ್ಲಿ ತುಂಬ ಮಡ್ಬೇಕು. ಅದೇನ ರವ ರವ ಟಿಶ್ ಟಿಶ್ ಇಶ್ ಮಾಡ್ಕೋದು ಅದೇನದು. ಅವತ್ತು ಅವ್ರಿಗೆ ಎಷ್ಟು ಕೋಪ ಹತ್ತಿತ್ತು ಗೊತ್ತಾ? ನಾನೇ ಕೇಳಿ ಕೇಳಿ ಹಾಕ್ಸ್ಕೊಂಡಿನಿ, ಇನ್ನೊಂದು ಸಾಕಿ ಬಾತ, ಐನೂರು ಸಾಕಿ ಬಾತ, ಐನೂರು ಸಾಕಿ ಬಾತ ಅಂತ ಮೂರು ಸತಿ.
ಎಲ್ಲೇ
ಎಲ್ಲಿ ಅಂದ್ರ ನಿಮ್ಮ ಮಾವನ ಮನೇಲಿ
ತಾನ ಉಂಡಿ ಉಂಡಿ ಅಂದ್ಬಿಟ್ಟು ಕಳವಳಿ ಹಾಕ ಹಾಕೊಂಡು ಸುಮ್ನ ಮೂಸದ ಜಡಿಸ್ತಾ ಚೆಂದಾಗ.
ಗಳಗಳು ಕಳವಳಿ ತಿಂದ ಕಳವಳಿ ತಿಂದ ಅಂತ ತಾನ ಬೆಳಗ್ಗೆ ಮಿಕ್ಸಿ ಕಿತ್ತಾಗಿ ದಟಪಟ ದಟಪಟ ನಲ್ಲಿ ನೀರು ಹೊತ್ತಾಗ ಹದಿನೈದು ಐದು ಸತ್ತು ಓಡಾಡಿ ಐದು ಸತ್ತು ಓಡಾಡಿ ಸಾಕಾಗಿ ಕಡಮದ ಅಚಾನಕ್ ತಪ್ಪೆ ಕೂತ್ಕೊಂಡು ಅದ್ಯಾನಾರ ಗಳಗಳಿಗೆ ಓಡಾಡ ಮಾಡ್ಬಿಟ್ಟು ನಿನ್ಗೇನು ಗೊತ್ತು, ನಿಮ್ಮ ಕಣ್ಣುಗಳು ಬಿದ್ದರೆ ಉದ್ದಾರ ಅದ್ದಪ್ಪ. ಇಲ್ಲ ಉಂಡು ನಾಡ್ರಿ, ಉಂಡೋರು ನೋಡಿ ತಡ್ಕೊಂಡು ನಾಡ್ರಿ ಅಂತ ಜನ ನೀವು
ಹ್ಮ್ ಚಂದಾಗ ಇಕ್ ಇಕ್ಕ ತಮ್ಕ ಹೋದ್ರ ಚಂದಾಗ ಆಡಿಸ್ತಿದ್ದೆ ಉಳ್ಕಲ್ ಆಡ್ಸಾಗ.
ಆಡಿಸ್ತಿದೆ ಅಂದ್ರ ಬೇಡ ಬೇಡ ನೋಡಿ. ನಾನು ನಾನು ನೋಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಉಣ್ಣದೇನ ಉಂಡಾಗ ಓಕೆ, ಇಲ್ಲಿಗೋ ಸಾಕ್ಬಿಡಿ ಇಲ್ಲಿಗೋ ಸಾಕ್ಬಿಡಿ ಅಂತ ಬೋಸಿ ಮಾಡಿಕೊಂಡು ದೊಡ್ಡ ದೊಡ್ಡ ಪೊಟ್ಟಿ ಪೊಟ್ಟಿ ಬೋಸಿ ಎತ್ಕೊ ಬರ್ತಿದ್ರಲ್ಲ, ಇನ್ ಬೇರೆ ಉಣ್ಬೇಕು ಅಂತ ಜ್ಞಾನ ಇಲ್ವಾ?
ಹ್ಮ್ ಹ್ಮ್ ದೇವ್ರ ಪ್ರಸಾದ ಅಂದ್ಬಿಟ್ಟು ಒಂಚೂರು ಹಾಕಿ ಬುದ್ಧಿ ಅಂತೀವಿ.
ದೇವ್ರ ಪ್ರಸಾದ ಅಂದ್ಬಿಟ್ಟು ಸರಿಯಾಗಿರೋದು ನೀನು ಮಿಲ್ಡಪ್ಲ ಸರಿ, ನೀ ಸರಿಯಾಗಿರೋ ಅಂಡನೆ ಹೊತ್ಕೊಂಡು ಇದು ಹಾಕ್ಬಿಡಿ ಇದು ಹಾಕ್ಬಿಡಿ ನಮ್ಮ ಫ್ಯಾಮಿಲಿ ಉಣ್ಕೊಂಡು ಹಾಕ್ಬಿಡಿ ಹಾಕ್ಬಿಡಿ ಸುರಿದ್ರೆ ನಿಮ್ದಕ್ಕೆ ಜನ ಏನು ಮಾಡೋದು? ಮೊಣ್ಕೇನದ ನಿಮ್ಗೆ ಜನ ಯಾವಾಗ ನೋಡು ಕೆಂಕೊಳ್ಳೊಂದು ಕೈಲೊಂದು ಇಟ್ಕೊಂಡ್ ಬರ್ತಿರ್ತಾರ ಬೋಸೆ. ಇನ್ನೊಬ್ಬ ನಾಲ್ಕು ಜನ ಉಣ್ಲಿ ಅನ್ನೋ ಬುದ್ಧಿ ಕಲಿ ಬೇಡ, ಯಾವಾಗ ನೋಡು ಬರೀ ಇದೆಯೇ
ಬೆಳಗ್ಗೆ ಅಸತ್ಗೆ ಎದ್ದ ಮಂಗೆ ಕರ್ಕೊ ಬಂದಿದ್ದೆ, ಹೊಟ್ಟೆ ಸಿತ್ತೇನಾರು ತಕೋಬೋಗು ಹೋಗಿ.
ತಕ ಬರಲ್ಲ. ಮಾತಿತ್ರ ಸಾಕು, ಸಂಭ್ರಾಯ ಚಮಚ ಚೆನ್ನಾಗಿ ಆಡಿಸ್ತಾನ, ಇಳಿಸ್ತಾನೆ, ಇಷ್ಟಿಷ್ಟು ಇಳಿಸ್ತಾನೆ ಕಪ್ಪ, ಇಷ್ಟಿಷ್ಟು ಇಳಿಸ್ತಾನೆ ಅಂತಿದೆ.
ಯಾಕ?
ಅದು ಸಂಕಟ ಏನ ಅಂತ ಗೊತ್ತಾಗಲ್ಲ ನಿಂಗೆ. ನಾ ತಂದ್ಕೊಡಲ್ಲ ನಿಂಗ, ಅದಕ್ಕೆ ತಂದ್ಕೊಳ್ಳಿ ಹೊಸ್ಕೊಂಡು ಕೂತ್ಕೋ.
ಹ್ಮ್
ಹ್ಮ್ ಮಾತಿತ್ರ ಸಾಕು, ಇಳಿಸ್ತಾನ ಇಳಿಸ್ತಾನ ಅಂತ. ಈಗ ಗೊತ್ತಾಗಲ್ಲ ಸಂಕಟ ಏನಂತ, ತಡ್ಕ ಒಟ್ಟಾಸಿ ಸಂಕಟ ಏನಂತ ಗೊತ್ತಾಗಬೇಕು. ತಂಗ್ಲ ಪಂಗ್ಲ
ಹೊಟ್ಟೆ ಸಿತ್ತ ಹೊಟ್ಟೆ ಹಿಡಿಯಷ್ಟು ತನ ಉಣ್ಬೇಕು.
ಹ್ಞೂ ಹೊಟ್ಟೆ ಎಷ್ಟು ಬಿಡೋದು.
ಹ್ಮ್ ಮತ್ತೆ ನೀ ಏನ ಇಳಿಸ್ತಾನೆ ಇಳಿಸ್ತಾನ ಅಂದ್ರೆ ನೀ ಇಳಿಸ್ತಿದೆ ಅನ್ಕೊಂತೀನಿ. ನಾವ ಇಷ್ಟ ಆದ್ರೆ ನಮ್ಮ ಹೊಟ್ಟೆ ತುಂಬ್ಕತ್ತ.
ಅಯ್ಯೋ ನಿಮ್ಮ ಕೋಳಿ ಮಾತ್ರ ಹತ್ರ ಇರೋದ್ರಿ, ಕೋಳಿ ಮಾತ್ರ ಕೋಳಿ ಮರಿ ತಿಂತಿಲ್ಲ ಹಂಗೆ ತಿಂತಿದ್ರಿ. ನಂದು ಹಂಗೆಲ್ಲ, ನಂದು ಬಕಾಸೂರ್ನ ಅಂಶ ಏನಾರು ಬಾರಿಸ್ತೆ. ನೀನು ಟೂರ್ ಹೋಗಿಲ್ವಾ?
ಟೂರ್ಗ ನಾನು ಯಾವಾಗ್ಲೂ ಹೋಗಿಲ್ಲಕ್ಕಪ್ಪ.
ಕಳ್ಸ್ಕೊಟ್ಟ ನಡಿ ಬಿದ್ರು ಮಟ್ಟ ಮೇಲೆ ಟೂರ.
ಅದಕ್ಕ ನನ್ಯಾಕ ಬಿದ್ರ ಮೇಲೆ ಮೇಲೆ ಟೂರ್ ಕಳಿಸ್ತೆ?
ಕಾಸು ಇಸ್ಕೊಟ್ಟಾಗಲ್ಲ, ಫ್ರೀ ಕಳ್ಸ್ಕೊಟ್ಟ ನಡಿ.
ನೀನೇ ಹೋಗು.
ದಿನ ಇನ್ ಇಲ್ಲ ನಾ ಇಷ್ಟು ತಿಂತೀನಿ, ದಿನ ಇಷ್ಟು ಉಂಡ್ರೆ ಬಿದ್ರ ಮೇಲೆ ಟೂರ್ ಹೋಗದೆ ನಿನ್ನ ನಾಲ್ಕು ಮೇಲೆ ಮನಿಕಂಡೆ. ಸರಿ ಎಲ್ದಾರ ಬೇಡ, ಏನೋ ತಗೋಬತ್ ನೀರು.
ಹ್ಮ್ ಹೋಗಪ್ಪ.
ಕ್ವಾ ಪಾಪ ತಡ್ಕೊಳ್ಳಾರ ಹೊಟ್ಟೆ ತಿನ್ಕ.
ಇದೇ ಅದಕ್ಕೆ ಒಂದ್ ಇಂಕ್ರೆ ಕೊಟ್ಟಿದ್ದ ತಿನ್ಕ ನೀನೀಗ.
ನಾವು ಬಕಾಸೂರ್ ನಂಬ್ತಾರಲ್ವಾ ಹೆಚ್ಚಾಗ ನಮ್ಗೆ ನನ್ನ ಹೊಟ್ಟೆ ಗುರನ ಕಣ್ಣಕದಲ್ಲ, ಅದಕ್ಕೆ ನೀನು ಹೊಟ್ಟೆ ಇಷ್ಟು ಅದಕ್ಕೆ ನಿಂಗೆ ಒಂದು ಚೂರು ಕೊಡ್ತೀನಿ. ಸೇಫಾಗಿ ತಿನ್ಕೊಂಡು ಹೊಟ್ಟೆ ನಡಪ್ಪ ನೀರು ಕುಡ್ಕೊಂಡು ನಡ್ಕಂದ
ನಡಿಕ ಮಂಗ ನೀನು ನೋಡ್ಕ ಒಂದ್ ತಿಂಕ್ರೆ ಕೊಡ್ತಿದ್ದೆ ಎಲ್ಲಕ್ಕ ತಿನ್ಕ ನೀನು ನುಂಕ ತಕ ನುಂಗು.
ಹೊಟ್ಟೆ ಬಂದದು ಕ್ವಾ ತಿನ್ನು. ಯಾವತ್ತು ರವ ಜಾಸ್ತಿ ಉಂಟು ಉಂಟು ಅಂತ ಅನ್ಬೇಡ, ತಿನ್ನು.
ಆಯ್ತು ಅಲ್ಲಿ ಜಾರ್ಗೊಪ್ಪದ ಆಡಂಬ.
ಬೇಕಾದ್ರೆ ಇನ್ನೊಂದು ಚಕ್ಲಿಗಳು ವಾ ಬೇಕಾ ತಿನ್ಕ. ಜಾರ್ಗುಪ್ಪ ಮರನ ಬರ್ಲಾಕಪ್ಪ ಯಾವಾಗ ಮತ್ತೆ ಜಾರ್ಗುಪ್ಪ ಮತ್ತೆ ಮೊಗ ಕುತ್ಕೊಂಡು ಬೇಕಂದ್ರೆ ಅಪ್ಪನ ಬಿಟ್ಕೊಂಡು ರೈಟ್ ಹೋಗೋಣ ಬರ್ಲಾ.
ಏ ಬಾ, ಏನು ಇಲ್ಲ ಕಣ. ಎದ್ದು ಎಲ್ಲ ಐತನ ಬೇಡ ಬಾ, ನೀನು ಗಂಡ್ಸ ಅಲ್ವಾ ಅನ್ಸ್ಕೋಬೇಡ.
ಏ ನಂಗೆ ಭಯ ಆಯ್ತಾ ಬಿಡು, ಬೇಡ.
ಗಂಡ್ಸಾಗಿ ಅನ್ಸ್ಕೊತಿದೆಯಲ್ಲ, ಯಾನು ಇಲ್ಲ ಕಣ ಬಾ.
ಏ ಅದ್ ಭಯ ಕಾದ್ ನೋಡ್ದೆ ನಾವು ಹೋಯ್ತೀನಿ ಬಿಡಪ್ಪ. ಏನ್ ನೀನ್ ಹೇಳ್ತೀನಿ ಅದು ಏನ ಆದಾಗ ಬಿಡು. ಮಕ್ಳು ಬಂದು ಬಿದ್ಕೊಂಡು ಮೇಡದು ತಾರಕ ಜೆಲಿಸಿ ಹಾಕದ
ಏ ಯಾನು ಇಲ್ಲ ಕಣ್ ಮೇಡ, ಯಾನು ಇಲ್ಲ ಕಣ್ ಮೇಡಿ.
ನನ್ನ ಕೈಲಾಗಲ್ಲಕಪ್ಪ, ನನ್ನ ಪಲ್ಯ ಕಾಲ ಕೈಲಿ ನಡಗತ್ತ, ನೀವು ಹೋಗು.
ಹತ್ತು ಹತ್ತು.
ಏ ಹೋ ಬಡ ಕೊಸ, ನನ್ನ ಕೈಲಾಗಲ್ಲ ಬೇಡಕ ಬಿಡು.
ಏ ಯಾನು ಇಲ್ಲ ಕಣ್ ಬಾ.
ಬೇಕಾದ್ರೆ ನೀ ಎತ್ತು, ನಾನು ಒಟ್ಟು ಒಂದ್ಸತಿ, ಆಮೇಲೆ ಬೇಕಾದ್ರೆ ನಾನು ಜಾರ್ತೀನಿ.
ಒಂದು ಪುಕ್ಲ.
ಹಚ್ಚರ್ಕ ಹೋಯ್ತೀನಿ, ಯಾಕಂದ್ರೆ ನೋಡ್ಬಿಟ್ಟು ಓಡ್ಬಿಡ್ತೀನಿ.
ಏ ನಿಂತ್ಕ. ಏ
ಯಾಕೆ ನನ್ನ ಕೈಲಾಗಲ್ಲ
ಹತ್ತು ಬಾ, ಯಾನು ಇಲ್ಲ ಕಣ.
ಅಪ್ಪ, ನನ್ನ ಕೈಲಾಗಲ್ಲ, ನಂಗೆ ಭಯ ತಗೊಬಿಡಪ್ಪ, ಯಪ್ಪ ಬಡಪ್ಪ, ನನ್ನ ಕೈಲಾಗಲ್ಲ.
ಹತ್ತು ಬಾ, ಯಾನು ಇಲ್ಲ ಕಣ. ಹತ್ತು
ಯಾನಪ್ಪ ಏನ್ ಮಾಡ್ರು ಬಿಡ್ಲ ನೀವು
ಹತ್ತು
ಯಾಕಪ್ಪ ಸರಿ ಅತ್ಲೆ
ನಡು.
ನನ್ ಕೈಲಾಗಲ್ಲ, ನನ್ ಕೈಲಾಗ ನಾನು ಸಿಕ್ನಿ.
ಏ ಗಂಡ್ಸಲ್ವ ನೀನು?
ಏ ನನ್ ಕೈಲಾಗಲ್ಲ ಕಾಸು
ಮತ್ತೆ ಹತ್ತು ಬಾ. ಏ ಯಾನು ಆಗಲ್ಲ ಬಾ.
ಮೈಯೋಳಿಸ್ತಾವ ವ್ಯಾಪಾರ ನೋಡ್ಕಲ್ಲ, ಕೆಳಕ್ ಮೇಲೆ ತಬ್ಕೊಬಿಡು.
ನಾನು ತಪ್ಕದ್ನಿ ಇರಿ. ಅವ್ವ ಚಿಕ್ಕವ ಕಣವ ಎದ್ದು ಇನ್ನೇನ ಅಲ್ಲಿ ಮ್ಯಾಗ ಮರದಿಂದ ಹತ್ತಿ ಕೆಳಕ್ ಬಿದ್ದಾಗ ಆಯ್ತೈತಾ ಇಷ್ಟು.
ಯಾ ಯಾ ನಾ ಏನು ಹಂಚ್ಕೊಬಿಟ್ನಲ್ಲ ಬಿಡು, ಇದಕ್ಕೂ ಹಂಚ್ಕೊಂಡ ನಡಿ. ಸರಿ.